ಯೋಗೇಶ್ ಅವರಾ?
ಹೌದು.
ಹೌದು, ನಮಸ್ತೆ ಅಪ್ಪ. ಹಲೋ, ಹಾಂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ.
ಏನೂ ಇಲ್ಲಪ್ಪ, ಒಬ್ಬರು ನಮ್ಮ ಅಕ್ಕ ಒಬ್ರು ಇದ್ದಾರೆ.
ಹಾಂ.
ಅದು ಅವರು ಶುಗರ್ ಬಂದು ಒಂದು ಕಾಲು ತೆಗೆದ್ಬಿಟ್ಟಿದ್ದಾರೆ ಅವ್ರಿಗೆ.
ಹ್ಞೂ
ಆದರೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಯಾರೂ ನೋಡ್ಕೊತಾ ಇಲ್ಲಪ್ಪ. ಏನೋ ನಾನು ಅವ್ರ ತಂಗಿ ಮಾತಾಡ್ತಾ ಇರೋದು, ಗೊಳೋ ಅಂತ ಅಳ್ತಾಳೆ, ನೋಡೋರು ಯಾರೂ ಇಲ್ಲ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಆಶ್ರಮದಲ್ಲಿ ಒಂಚೂರು ಜಾಗ ಕೊಡ್ತೀರೇನಂತ ನೋಡ್ತೀನಿ ನಿಮ್ಮದು ಟಿ ವಿನೆಲ್ಲ.
ಇಲ್ಲಮ್ಮ, ನಮ್ಮಲ್ಲಿ
ಇಲ್ವಪ್ಪ?
ಇಲ್ಲಮ್ಮ.
ನೋಡಿಯಪ್ಪ, ಏನೋ ಒಂದು ದೊಡ್ಡ ಮನ್ಸು ಮಾಡಿ ಎಷ್ಟೋ ಜನಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ ಯೋಗೇಶ್ ಅವರೇ.
ಇಲ್ಲಮ್ಮ, ನಿರಾಶ್ರಿತರಿಗೆ ಮಾತ್ರ ಇದು, ಯಾರು ಇಲ್ದಿರೋ ಅನಾಥರಿಗೆ ಮಾತ್ರ.
ಹೌದಪ್ಪ, ಇದೂ ಅನಾಥ ಅಂತ ಅಂದ್ಕೊಳ್ಳಿ. ಏನೋ
ನೀವಿದ್ಮೇಲೆ ಹೆಂಗಮ್ಮ ಅವ್ರು ಅನಾಥ ಆಗ್ತಾರೆ?
ನಾನಲ್ಲ, ನನ್ನ ತಂಗಿ, ನನ್ನ ತಂಗಿ.
ತಂಗಿ ಆದ್ರೇನು, ಒಂದೇ ರಕ್ತ ಅಲ್ವಾ?
<laughs> ನೋಡಿಯಪ್ಪ ಯೋಗೇಶ್ ಅವರೇ. <laughs>
ಅದು ಹೆಂಗ್ ನೋಡಕ್ಕಾಗುತ್ತೆ? ಸಂಬಂಧಿಕರೇ ನೋಡ್ಲಿಲ್ಲ ಅಂದ್ರೆ ಸಂಬಂಧನೇ ಇಲ್ದಿರೋ ವ್ಯಕ್ತಿ ನಾನು ನಾನು ಹೆಂಗ್ ನೋಡಕ್ಕಾಗುತ್ತೆ?
ಯಾವ ಸಂಬಂಧನಪ್ಪ? ಸಂಬಂಧ ಮ ಗಂಡು ಮಕ್ಳ ಸಂಬಂಧ ನೀವೇ ನೀವೇ ಎಲ್ಲ ಸಂಬಂಧ ಗೊತ್ತಿದೆಯಲ್ಲಪ್ಪ ನಿಮಗೆ.
ನಾವ್ ಹೆಂಗ್ ಸಂಬಂಧ ಆಗ್ಬಿಡ್ತೀವಿ?
ಏನೇ ಎಲ್ಲ ನೋಡ್ತೀನಪ್ಪ, ನೀವು ಮಾಡ್ತಾ ಇರೋದು ಎಲ್ಲ ಸೇವೆ ನಾನು ನೋಡ್ತಾ ಇದ್ದೀನಿ ಯೋಗೀಶ್ ಅವರೇ.
ಅಲ್ಲ, ನಾವು ಹೆಂಗೆ ಸಂಬಂಧಿಕರಾಗ್ತೀವಮ್ಮ ನೀವೆಲ್ಲ ಇದ್ಮೇಲೆ?
ಅಯ್ಯೋ ಅದು ಸುಳ್ಳು, ಸಂಬಂಧದವ್ರು ಆಗಲ್ಲ, ಸುಮ್ಮನೆ ಇರಿ ಯೋಗೀಶ್ ಅವರೇ.
ಹ್ಮ್ ಹೆಣ್ಮಕ್ಳು ಹೆಣ್ಮಕ್ಳು ಇದಾರಲ್ಲ ನೋಡಿ, ಕಂಪ್ಲೇಂಟ್ ಮಾಡಿ.
ಅಯ್ಯೋ ಅವ್ರು ಕಟ್ಕೊಂಡು ಅಳ್ಕೊಬೇಕು ಸುಮ್ಮನೆ. ಇಲ್ಲಿಲ್ಲ, ದೂರ ಇದ್ದಾರೆ ಅವ್ರು, ಯಾರೂ ಬಂದು ಇಣುಕ್ ನೋಡ್ತಾ ಇಲ್ಲ.
ಹಾ ಹಾ ಒಂಚೂರು ಇರಿ. ಹಾ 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 ಇಲ್ಲಮ್ಮ, ಆಗಲ್ಲ
ನೋಡಿಯಪ್ಪ ಏನೋ. ಹೌದಪ್ಪ.
ಆಗಲ್ಲ.
ಹ್ಞೂ.
ನೀವೆಲ್ಲ ಇದ್ದು ಅನಾಥೆ ಅಂತ ಹೇಳ್ತಿರಲ್ಲ, ಇನ್ನೇನ್ ಹೇಳೋಣ? ಸಂಬಂಧಗಳಿಗೆ ವ್ಯಾಲ್ಯೂನೇ ಇಲ್ದಂಗೆ ಆಗೋಯ್ತಲ್ಲ.